ಗುಡ್ ಮಾರ್ನಿಂಗ್ ಕುಟುಂಬದವರೇ, ನಾನು ನಿಮ್ಮ ಮನೆ ಮಗಳು ಪುಷ್ಪ. ಸೊ ನಮ್ಮ ಜರ್ನಿ ಇವತ್ತು ಬಂದು ಬೆಳಗಿನ ಶುರುವಾಯಿತು. ಸೊ ಬೆಳಗಿನ ಬಂದು ಇಡ್ಲಿ, ಉದ್ದಿನವಡೆ ಅದೆಲ್ಲ ಮಾಡಿದರು. ಸೊ ನಾವು ಟಿಫನ್ ಮಾಡಿಕೊಂಡು ನಮ್ಮ ಒಂದು ದೇವಸ್ಥಾನಕ್ಕೆ ಜರ್ನಿ ಶುರು ಮಾಡಿದ್ವಿ. ಘೃಷ್ಣೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡು ತುಂಬ ಲಾಂಗ್ ಜರ್ನಿ ಇತ್ತು, ಅದು ನೈಟ್ ಮುಗಿಸ್ಕೊಂಬಂದ್ವು. ಸೊ ಬೆಳಗ್ಗೆ ಮತ್ತೆ ಜರ್ನಿ ಮಾಡ್ತಾಯಿದ್ದೀವಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂದ್ಬಿಟ್ಟು.
ಜೈ ಭೀಮಾಶಂಕರ್ ಮಹಾರಾಜ್ ಕಿ ಜೈ! ಜೈ ಭೀಮಾಶಂಕರ್ ಸ್ವಾಮಿಗೆ, ಭೀಮಾಶಂಕರ್ ಶಿವ ಸ್ವಾಮಿಗೆ.
ಇದು ತ್ರಯಂಬಕೇಶ್ವರಂಗೆ ಹೇಳಿ.
ಜೈ ತ್ರಯಂಬಕೇಶ್ವರ ಸ್ವಾಮಿಗೆ, ಜೈ ತ್ರಯಂಬಕೇಶ್ವರ ಸ್ವಾಮಿಗೆ, ಜೈ ತ್ರಯಂಬಕೇಶ್ವರ ಸ್ವಾಮಿಗೆ.
ನಮ್ಮ ಬಸ್ಸಲ್ಲಿ ಬಂದು ತುಂಬಾ ವಯಸ್ಸಾದವರು ಅಂದ್ರೆ ಅಕ್ಕಮ್ಮ ಇದ್ದಾರೆ. ಅಕ್ಕಮ್ಮ ಕೂಡ ನಮ್ಮ ಜೊತೆ ಎಲ್ಲ ಪ್ರವಾಸಕ್ಕೂ ಬಂದಿದ್ದಾರೆ, ಎಲ್ಲ ದೇವಸ್ಥಾನಕ್ಕೂ ಬಂದಿದ್ದಾರೆ. ಅಕ್ಕಮ್ಮ ಅವ್ರಿಗೆ ಏನ್ ಅನ್ನಿಸ್ತು ಅಂತ ಕೇಳೋಣ ಬನ್ನಿ.
ಒಂದು ದೇವಸ್ಥಾನ ಚೆನ್ನಾಗಿ ನೋಡಿದ್ದೀವಿ. ತುಂಬಾ ಚೆನ್ನಾಗಿದೆ. ಮಾಡಿರುವಂತ ಧನ್ಯವಾದಗಳು.
ಜೋರಾಗಿ ಜೋರು ಎಲ್ಲ. ಈಗ ನಾವು ಹೋಗ್ತಾ ಇದ್ದೀವಿ. ದರ್ಶನಕ್ಕೆಲ್ಲ ಬರ್ತಾ ಇದ್ದಾರೆ, ನೋಡ್ಬೋದು.
ಗ್ರೀಷ್ಮೇಶ್ವರ ಜ್ಯೋತಿರ್ಲಿಂಗ ಸ್ವಾಮಿ ದರ್ಶನಕ್ಕೆ ಬಂದ್ವು. ಜ್ಯೋತಿರ್ಲಿಂಗದಲ್ಲಿ ಇದು ಒಂದು ಜ್ಯೋತಿರ್ಲಿಂಗ. ಸೊ ಅಲ್ಲಿ ಒಳಗಡೆ ಹೋಗಿ ದರ್ಶನ ಮಾಡಿದ್ವು. ನಿಜವಾಗ್ಲೂ ಎಲ್ಲ ಜ್ಯೋತಿರ್ಲಿಂಗಗಳು ದರ್ಶನ ಮಾಡಬೇಕು. ಒಂದು ಪಾಸಿಟಿವ್ ಎನರ್ಜಿ ಹೇಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ಇದೇ ಒಂದು ಗ್ರೀನೇಶ್ವರ ಜ್ಯೋತಿರ್ಲಿಂಗ ಸ್ವಾಮಿ ದೇವಸ್ಥಾನ.
ಇವತ್ತು ಬಂದು 11ನೇ ದಿನ ಜರ್ನಿ ಮಾಡ್ತಾ ಇದೀವಿ. ಜರ್ನಿ ಏನ್ ಅನ್ನಿಸ್ತು ನಿಮ್ಗೆ?
ಜರ್ನಿ ತುಂಬ ಚೆನ್ನಾಗಿತ್ತು. ಆದರೆ 11 ದಿವಸ ಅಲ್ವಾ, ಸ್ವಲ್ಪ ಮೈಕೈ ಎಲ್ಲ ನೋವು ಬಂದಿದೆ. ಎಲ್ಲರಿಗೂ ಬಂದಿದೆ, ಎಲ್ಲರೂ ಹೇಳ್ಕೊತಾ ಇದ್ದಾರೆ ಒಬ್ರಿಗೊಬ್ರು. ಅದು ತುಂಬ ಚೆನ್ನಾಗಿತ್ತು. ಪ್ಲೇಸ್ ಎಲ್ಲ ನಾವು ನೋಡೇ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಎಲ್ಲರೂ ಬಂದು ಒಂದ್ಸಾರಿ ನೋಡಿ, ತುಂಬ ಚೆನ್ನಾಗಿದೆ.
ಅಣ್ಣಯ್ಯ ನಿಮ್ಮ.
ಸೊ ನಾವಿವಾಗ ಶಿರಡಿಗೆ ಬಂದ್ವು. ಶಿರಡಿಲಿ ಬಂದು ರೂಮ್ ಮಾಡ್ಕೊಂಡಿದ್ದೀವಿ. ದರ್ಶನಕ್ಕೆ ಹೋಗಬೇಕು. ಸೊ ಇವತ್ತು ನೈಟ್ ದರ್ಶನ ಮಾಡಿಕೊಂಡು ನಾಳೆ ಬೆಳಗ್ಗೆ ಪಂಢರಪುರ ಹೋಗಬೇಕು. ಸೊ ಹಾಗಾಗಿ ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಶಿರಡಿಗೆ ಹೋಗ್ತೀವಿ, ಸ್ವಾಮಿ ದರ್ಶನ ಮಾಡ್ಕೊಂಡು ಬರ್ತೀವಿ.
ಈಗ ನಾವು ಹೋಗ್ತಾ ಇದ್ದೀವಿ. ದರ್ಶನಕ್ಕೆಲ್ಲ ಬರ್ತಾ ಇದ್ದಾರೆ, ನೋಡ್ಬೋದು. ಶಿರಡಿಗೆ ಎಂಟ್ರಿ ಆಗ್ತಾ ಇದೀವಿ, ನೋಡ್ಬೋದು. ATM ಇದೆ, ತುಂಬಾ ಚೆನ್ನಾಗಿದೆ. ಶಿರಡಿಗೆ ಎಂಟ್ರಿ ಆಗ್ತಾ ಇದೀವಿ, ನೋಡ್ಬೋದು. ATM ಇದೆ, ತುಂಬಾ ಚೆನ್ನಾಗಿದೆ.
ಬಾಬಾ ದೇವಸ್ಥಾನದಲ್ಲಿ ಊಟ ಮಿಸ್ ಮಾಡ್ಕೋಬಾರ್ದು ಅಂತ ಇವತ್ತು ಭಟ್ರಿಗೆ ಊಟ ನಮಗೆ ಬೇಡ ಅಂತೇಳಿ ನಾವು ಬಾಬಾ ದೇವಸ್ಥಾನದಲ್ಲಿ ಊಟ ಮಾಡಿದ್ವು. ನಿಜವಾಗ್ಲೂ ಅಮೃತಕ್ಕೆ ಸಮ ಆಗಿತ್ತು ಆ ಊಟ. ಸೊ ನಮ್ಮ ಒಂದು ಟೀಮ್ ಫುಲ್ಲು ಊಟ ಮಾಡಿ, ಸೊ ನಾವು ರೂಮಿಗೆ ಬಂದು ರೆಸ್ಟ್ ತೊಗೊಂಡ್ವು. ಸೊ ಇವತ್ತಂತೂ ಶಿರಡಿ ಸಾಯಿಬಾಬನ ದರ್ಶನ ಮಾಡಿ ನಿಜವಾಗ್ಲೂ ಜೀವನದಲ್ಲೇ ನಾವು ಪುನೀತರಾದ್ವು ಅಂತ ಹೇಳ್ತೀನಿ. Thank you so much.